So hi, hello, good morning ಎಲ್ರಿಗೂ. ನಾನಿವತ್ತು, ಸಾರಿ ಸೌಂಡು ಆಚೆ ನಾನು ಹೇಳ್ತಾ ಇದ್ದೆ, ನಾವು ರೋಡ್ ಸೈಡ್ ಮನೆ ಹತ್ರ ಇರೋದ್ರಿಂದ. ಇದು ಬಂದು ಸೋಮವಾರದ ವ್ಲಾಗು. ನಾನು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಏನು ಮಾಡೋದು ಅಂತ. ಇವತ್ತು ಮಳೆ ಬೇರೆ ಇಲ್ಲ ಹೊರಗಡೆ, ನೋಡೋಣ ಏನು ಕತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನೆನ್ನೆ ಸಂಡೇ ಏನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನನಗೆ ಅಲ್ಲಿ ಶಾಪಿಂಗ್ ಮಾಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ಹಲ್ಲು ನೋವು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಏನು ವೀಡಿಯೋಸ್ ಮಾಡಲಿಲ್ಲ, ಯಾವುದದ್ದು ಮಾಡಲಿಲ್ಲ. ಅದಕ್ಕೆ ಡೈರೆಕ್ಟ್ ಮನೆಗೆ ಬಂದಿದ ತಕ್ಷಣ ಮಾಡಿದೆ. ಆವಾಗ ಸ್ವಲ್ಪ ನೋವು ಕಡಿಮೆ ಆಗಿತ್ತು. ಮಾಡ್ತೀನಿ, ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಸೊ ಈ ವಿಡಿಯೋ ಬಂದು ಸೋಮವಾರ ಮತ್ತು ಮಂಗಳವಾರ ಎರಡರದ್ದು ಕೂಡ ಮಿಕ್ಸ್ ಇರುತ್ತೆ. ಏಕೆಂದರೆ ವಿಡಿಯೋಸ್ ಮಾಡೋಕ್ಕಾಗ್ತಿಲ್ಲ ಅಂತ ನಾನು ಹೇಳಿದ್ದೀನಿ ನಿಮಗೆ, ಅದಕ್ಕೋಸ್ಕರ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಏಕೆಂದರೆ ಯುಕ್ತನ ಬರ್ಡೇನೂ ಕೂಡ ಹತ್ತಿರ ಬಂತು, ಇನ್ನು ಹಬ್ಬಗಳಿಗೂ ಕೂಡ ಕ್ಲೀನ್ ಮಾಡೋದಿತ್ತು ಅಲ್ಲ. ಸೊ ಅವಳು ಮಲಗಿದ್ದಾಳೆ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಅವಳು ಕೂಡ ಎದ್ದು ಬಂದು ಇನ್ನು ಅವಳಿಗೂ ಹಾಲು ಎಲ್ಲ ಕೊಟ್ಟೆ ನಾನು. ಅಷ್ಟರಲ್ಲಿ ಇಲ್ಲಿ ಕೂತಿರು, ಇದೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದೆ. ಇನ್ನು ನಾನು ಕಿಚನ್ ಮೇಕ್ ಓವರ್ ಮಾಡಿದೆ. ಇದು ನಾನು ಸಂಜೆ ಹಂಗೆ ಮಾಡಿದ್ದು. ಆ್ಯಕ್ಚುಲಿ ನಾನು ಸಂಜೆ ಹಂಗೆ ಮಾಡುವಾಗಲೇ ಕೂಡ ನನಗೆ ಹಲ್ಲು ನೋವು ಸ್ಟಾರ್ಟ್ ಆಗಿದ್ದು. ಹಲ್ಲು ನೋವು ಸ್ಟಾರ್ಟ್ ಆಗಿದ್ದೆ ನನಗೆ ಒಂಥರ ಆಗೋಯ್ತು. ಹಂಗಾಗಿ ಏನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಯಾವುದ್ರ ಬಗ್ಗೆನೂ ಗಮನ ಕೊಡೋಕ್ಕಾಗಲಿಲ್ಲ. ಇನ್ನು ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದಲ್ವ, ಸ್ವಲ್ಪ ಕಷ್ಟ ಆಗುತ್ತಲ್ಲ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ ಅಷ್ಟೇ.
ಸೊ ಹಾಯ್, ಹಲೋ, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಮುಖ ಎಲ್ಲ ಊದ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀರಾ? ನನಗೆ ತುಂಬ ಹಲ್ಲು ನೋವು ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನು ಸೋಮವಾರನೂ ಕೂಡ ವಿಡಿಯೋಸ್ ಏನು ಮಾಡೋಕ್ಕಾಗಿಲ್ಲ. ಸಿಕ್ಕಾಪಟ್ಟೆ ನೋವು ನನಗೆ ಸ್ಟಾರ್ಟ್ ಆಗೋಗಿತ್ತು. ಹಾಗಾಗಿ ನಿನ್ನೆ ನಾನು ಹಲ್ಲು ಕಟ್ಟಿಸ್ಕೊಂಡು ಬರೋಕ್ಕೆ ಹೋಗಿದ್ದೆ. ರೂಟ್ ಕ್ಯಾಪ್ ಮಾಡಿಸಿದ್ದೀನಿ. ಇನ್ನು ಸ್ವಲ್ಪ ಅದ್ರ ಕೆಲಸ ಇದೆ. ಸೊ ಆದಷ್ಟು ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆಗಲ್ಲ ಸ್ವಲ್ಪ ಟೈಮು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇಲ್ಲಿ ಈ ಪಾರ್ಟೆಲ್ಲ ಊದ್ಕೊಂಡಿದೆ ನೋಡಿ, ಅದಕ್ಕೆ ಕಣ್ಣೆಲ್ಲ ಊದ್ಕೊಂಡಿದೆ. ಸೊ ಅದಕ್ಕೆ ನಾನು ಕೂಡ ಸೋಮವಾರ ಅಷ್ಟೇ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಈ ಮಳೆಗೂ ಅದಕ್ಕೂ ನನಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ. ಹಾಗಾಗಿ ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಬೇರೆ ಕಂಟಿನ್ಯೂಸ್ ವಿಡಿಯೋಸ್ ಕೂಡ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬೆಳಗ್ಗೆ ಒಂದು ಫಾಸ್ಟ್ ಫುಡ್ ಅಂತಲೇ ಹೇಳ್ಬೋದು, ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇದಕ್ಕೆ ನಾನು ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದಪ್ಪದ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಒಂದು ಮೀಡಿಯಮ್ ಸೈಜು, ಮೆಣಸಿನ್ಕಾಯಿ ಒಂದು 2 ಅಥವಾ 3 ಸಾಕು. ಏಕೆಂದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ತೀವಲ್ಲ, ತುಂಬ ಖಾರ ಆಗೋದ್ರೆ ಕಷ್ಟ. ಇನ್ನು ಟೊಮ್ಯಾಟೊ ಒಂದೇ ಒಂದು ಮೀಡಿಯಮ್ ಸೈಜ್ ಅದು ಕೂಡ. ನೆಕ್ಸ್ಟ್ ಅದ್ರ ಜೊತೆಗೆ ಸಾಲ್ಟು, ಅರಿಶಿನ, ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ನಾನು ಇದನ್ನು ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಬೇಯೋವರೆಗೂ ಬಿಡಿ. ಹೈ ಫ್ಲೇಮಲ್ಲಿ ಇಟ್ಟು ಎಲ್ಲ ಬ್ರೆಡ್ ಎಲ್ಲ ಸೀದೋದಂಗೆ ಆಗುತ್ತೆ. ಆ್ಯಕ್ಚುಲಿ ಏನು ಮಸಾಲೆನೇನು ಇಲ್ಲಿ ಫ್ರೈ ಮಾಡೋಂಗಿಲ್ಲ. ಫ್ರೈ ಮಾಡ್ಕೊಳ್ಳೋ ಬದಲು ಹಾಗೇ ನೀವು ಹಾಕೋದ್ರಿಂದ ಅರ್ಧಂಬರ್ಧ ಬೆಂದಿರತ್ನೆ ಒಂಥರ ತಿಂದರೆ ತುಂಬಾ ಟೇಸ್ಟ್ ಸಿಗುತ್ತೆ. ಯಾಕೆಂದರೆ ಅದೆಲ್ಲ ಅದರಲ್ಲೇ ಬೆಂದೋಗಿರುತ್ತೆ. ಟ್ರೈ ಮಾಡಿ.
ಸೊ ನಾನು ಕೂಡ ಹೊಸದಾಗೇ ಟ್ರೈ ಮಾಡ್ತಾ ಇರೋದು. ನನಗೆ ಹೊಸ ಹೊಸ ರೆಸಿಪೀಸ್ ಮಾಡಬೇಕು ಅಂತ ಅಂದರೆ ತುಂಬಾ ಇಷ್ಟ. ಯಾವುದಾದ್ರೂ ಆಗಿರ್ಬೋದು, ಬಿರಿಯಾನಿನೇ ಆಗಿರ್ಬೋದು, ಕಬಾಬೇ ಆಗಿರ್ಬೋದು, ಈ ಥರ ಏನಾದರೂ ಒಂದು ಫಾಸ್ಟ್ ಫುಡ್ ಕೂಡ ಆಗಿರ್ಬೋದು. ಫಾಸ್ಟ್ ಫುಡ್ ಮಾಡಿದ್ರು ಕೂಡ ಹೆಲ್ದಿಯಾಗಿರಬೇಕು ಅನ್ನೋದು ನನ್ನಿದು. ಸೊ ನನ್ನ ಮುಖ ನನಗೆ ನೋಡ್ಕೊಳಕ್ಕಾಗ್ತಿಲ್ಲ, ಹಂಗೊಂದು ಆಗೋಗ್ಬಿಟ್ಟಿದೆ.
ಇರಲಿ, ಏನಾದರೂ ಒಂದು ಹುಷಾರಾಗಬೇಕು ಅಂತ ಅಂದರೆ ಏನಾದರೂ ಒಂದು ಸಹಿಸ್ಕೊಳ್ಬೇಕಲ್ಲ, ಹಾಗೆ. ಇನ್ನು ನಾನು ಚಿಕನ್ ಸಾಂಬಾರು ಮಾಡಿದ್ದೆ, ಅದನ್ನು ವಿಡಿಯೋಸ್ ಏನು ಮಾಡೋಕ್ಕಾಗಲಿಲ್ಲ. ಸೊ ಅದನ್ನು ಕೂಡ ತೆಗೆದಿಟ್ಕೊಂಡು ಬಿಸಿ ಮಾಡ್ತಾಯಿದ್ದೀನಿ ನಾನು. ಇನ್ನು ಟೋಸ್ಟು ಒಂದು 5ರಿಂದ 10 ನಿಮಿಷ ಆಗಲಿ. ಇನ್ನು ಆಚೆ ಮಳೆ ಬೇರೆ ಬರ್ತಿದೆ, ನೀವು ನೋಡಿ. ಎರಡು ದಿನದಿಂದ ಅಲ್ಲ, ನಿನ್ನೆಲ್ಲ ಫುಲ್ಲು ಬಿಸಿಲಿತ್ತು, ಸಡನ್ನಾಗಿ ಆಗಲೇ ಮಳೆ ಸ್ಟಾರ್ಟ್ ಆಗೋಯ್ತು. ನೋಡಿ ಅಲ್ಲಿ ಎಷ್ಟು ಬ್ಲ್ಯಾಕ್ ಆಗೋಗಿದೆ ಮೋಡ.
ಇನ್ನು ಈ ಕಡೆ ಟೋಸ್ಟ್ ಕೂಡ ರೆಡಿ ಆಯಿತು. ನಮ್ಮ ಮನೆಯವ್ರಿಗೂ ಸ್ವಲ್ಪ ಬೇಗ ಹೋಗೋಕ್ಕಿತ್ತು, ಅವ್ರು ಸ್ನಾನ ಮಾಡಿ ಬರೋಷ್ಟರಲ್ಲಿ ಟೋಸ್ಟ್ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅದರಲ್ಲೇ ಎಲ್ಲ ಮಸಾಲೆ ಏನು ಹಾಕಿದ್ದೆ ಅದೇ ನೀಟಾಗಿ ಚೆನ್ನಾಗಿ ಬೆಂದೋಗಿದೆ. ಟ್ರೈ ಮಾಡಿ ನೋಡಿ ಒಂದು ಸತಿ.
ಮಗು ಎದ್ದಿದ್ದಾರೆ, ಮಗು ಎದ್ದಿದ್ದಾರೆ, ನಂದು ಮಗು. ಕುಕ್ಕ ಹಾಯ್ ಹೇಳು ಮನೆಯದ್ದು. ಕುಕ್ಕ ಯಪ್ಪ ಹಾಯ್ ಹೇಳೊಂದು. ಕಣ್ಣು ನೋಡು, ಕಣ್ಣು ಹೇಗಿದೆ ಅಂತ ಕಣ್ಣು.
ಇನ್ನು ನಮ್ಮ ಮನೆಯವ್ರದ್ದು ಕೂಡ ಎಲ್ಲ ತಿಂಡಿ ಮಾಡಿ ಹೊರಟರು ಅವರು. ಇನ್ನು ನಾನು ಮಾಡ್ತಾಯಿದ್ದೆ, ಯುಕ್ತನಿಗೂ ಕೊಟ್ಟೆ. ಯುಕ್ತನಿಗೆ ಈ ಥರ ಎಲ್ಲ ವೆರೈಟಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ.
ಅನ್ನ, ಚಿಕನ್ ಸಾಂಬಾರು, ಕಬಾಬು ರೆಡಿ. ಕಬಾಬದ್ದೇನು ವಿಡಿಯೋಸ್ ಮಾಡಲಿಲ್ಲ. ನಿಮಗೆ ಹೇಳ್ದಂಗೆ ನನಗೆ ಹಲ್ಲು ಸ್ವಲ್ಪ ನೋವು ಇರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಯುಕ್ತನ್ನು ಕೂಡ ನೋಡ್ಕೊಳ್ಬೇಕಲ್ಲ, ಅದಕ್ಕೆ. ಕಬಾಬ್ಗೆ ನಾನು ಕಬಾಬ್ ಪೌಡರು ಸಿಂಪಲಾಗಿ ಮಾಡಿದ್ದೀನಿ. ಕಬಾಬ್ ಪೌಡರು, ಸಾಲ್ಟು, ಚಿಲ್ಲಿ ಪೌಡರು, ಮೊಟ್ಟೆ, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಹೀಗೆ ಎಕ್ಸ್ಟ್ರಾ ನಿಮ್ಗೆ ಏನು ಬೇಕು ಲೆಮನ್ ಸ್ವಲ್ಪ ಲಾಸ್ಟಲ್ಲಿ ಇದನ್ನೆಲ್ಲ ಹಾಕ್ಕೊಂಡು ನಾನು ಕಲಸಿ ಹಾಕ್ಕೊಂಡಿದ್ದಷ್ಟೇ. ಸಿಂಪಲಾಗಿ ಮಾಡಿದ್ದೀನಿ, ಅದೇನು ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ. ಕಬಾಬ್ ಮಾಡೋಕ್ಕೆ ಎಲ್ರಿಗೂ ಗೊತ್ತು ಅಲ್ಲ, ಕಬಾಬ್ ಆಗಲಿ ಚಿಕನ್ ಸಾಂಬಾರಾಗಲಿ ಬೇರೆ ಎಲ್ಲ ಗೊತ್ತಲ್ಲ, ನಾನು ಮಾಡಿದ್ದು ಅಷ್ಟೇ.
ಮೊಗೊಟ್ಟು ನನಗೆ 2 ವರ್ಷ ಆಗ್ಲಿಕ್ಕಾಯ್ತೀಗ.
ಮಧ್ಯಾಹ್ನ ನಮ್ಮನೆಯವರು ಏನು ಊಟಕ್ಕೆ ಬರಲಿಲ್ಲ, ಸೊ ನಾವಿಬ್ಬರೇ ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ತಾಯಿದ್ವಿ. ಅವಳಿಗೆ ತಲೆಗೆ ಎಣ್ಣೆ ಹಾಕಿ ಕೂರಿಸಿದ್ದೆ. ಅವಳಿಗೆ TV interest.
So ಮಧ್ಯಾಹ್ನದ್ದು ಊಟಕ್ಕೆ ಕಬಾಬು ಮತ್ತು ಅನ್ನ, ಚಿಕನ್ ಸಾಂಬಾರು ರೆಡಿ. ಚಿಕನ್ ಸಾಂಬಾರ್ದೇನು ನಾನು ವೀಡಿಯೋಸ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಕಬಾಬ್ದು ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ನಾನು ನಿಮಗೆ ನನ್ನ ಕಿಚನ್ ಮೇಕ್ ಓವರ್ ಮಾಡ್ತೀನಿ ಅಂತ ಹೇಳಿದ್ದೆ. ನನ್ನ ಹತ್ರ ಇರೋದ್ರಲ್ಲೇ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಮತ್ತೆ ಎಲ್ಲ ಕಣ್ಣೆಲ್ಲ ಊದ್ಕೊಂಡಿದೆ. ಅದು ಮೆಡಿಸನ್ ತೊಗೊಂಡ್ಮೇಲೆ ನನಗೆ ಸ್ವಲ್ಪ ಪಿಂಪಲ್ಸು ಎಲ್ಲ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ. ಫುಲ್ಲು ಒಂಥರ ಇಚ್ಚಿನೆಸ್ ಆಗೋಗ್ಬಿಟ್ಟಿದೆ. ವಿಡಿಯೋಸ್ ಮಾಡೋದೇ ಯಾಕೋ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು. ಅದೇ ಸ್ವಲ್ಪ ಸಣ್ಣದಾಗಿ ನಾನು ಹೇಳಿದ್ದೆ, ನನ್ನ ಹತ್ರ ಇರೋ ಐಟಮ್ ಮೇಲೇ ನಾನು ಕಿಚನ್ ಮೇಕ್ ಓವರ್ ಮಾಡ್ತೀನಿ ಅಂತ. ತೋರಿಸ್ತೀನಿ ಬನ್ನಿ. ಫುಲ್ಲು ಪಾತ್ರೆ ಸ್ಟ್ಯಾಂಡೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಇಟ್ಟಿದ್ದು. ನೆಕ್ಸ್ಟು ರ್ಯಾಕ್ಗಳಿಗೂ ಅಷ್ಟೇ ಪೇಪರ್ಸ್ ಹಾಕಿ ಇಟ್ಟಿದ್ದೀನಿ. ನಾನೇನು ಸ್ಟಿಕ್ಕರ್ ಟೈಪ್ ಹಾಕ್ಬಿಟ್ಟು ಏನು ಇಟ್ಟಿಲ್ಲ. ನಮ್ಮ ಹತ್ರ ಇರೋದ್ರಲ್ಲಿ ಅಷ್ಟು ಮಾಡ್ಕೊಳ್ಬೇಕಲ್ವ, ಯಾಕಂದರೆ ರೆಂಟಲ್ಲಿ ಇರೋದು. ಅದು ಬಂದು ಏಸಿದು ಬಾಕ್ಸು ಇನ್ನೆಲ್ಲೂ ಇಡೋಕ್ಕಾಗಲಿಲ್ಲ, ಸೊ ಅಲ್ಲೇ ಇಟ್ಟಿದ್ದೀವಿ ನಾವು. ಇನ್ನು ನನಗೆ ಬೇಕಾಗಿರೋ ರೇಷನ್ಸ್ ಐಟಮ್ ಎಲ್ಲ ಹೀಗೆ ಇಟ್ಟಿದ್ದೀನಿ ನಾನು, ಕೈಗೆ ಸಿಗೋ ಥರ. ನೆಕ್ಸ್ಟು ಲೈಟ್ ನಾನು ಫಿಟ್ ಮಾಡಿದ್ದೀನಿ. ಲೈಟ್ ಆದಮೇಲೆ ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟು. ಸೊ ಇದು ವುಡನ್ ಸ್ಟಿಕ್ಕು, ಇದು ಬೇಕು ಅಂತ ಹೇಳಿದ್ರೆ ನಾನು ಲಿಂಕ್ ಹಾಕ್ತೀನಿ. ಚೆನ್ನಾಗಿದೆ ಇದು ಒಂಥರ ನನಗೆ ಟ್ರೆಡಿಷ್ನಲ್, ಆಗ ಓಲ್ಡ್ ಫ್ಯಾಷನ್ ಥರ ಇದು ಒಳ್ಳೆ ಸ್ಟಿಕ್ಕರ್ ಇದು. ಹೀಗೆ ಮಾಡಿ ಇಲ್ಲೊಂದು ಕೂಡ ನಾನು ಹಾಕಿದ್ದೀನಿ. ನೆಕ್ಸ್ಟ್ ಅಷ್ಟೇ, ಇಲ್ಲಿ ಗ್ರಾಸ್ ಮ್ಯಾಟ್ ಹಾಕೋಣ ಅಂತ ಅಂದ್ಕೊಂಡೆ. ಸದ್ಯಕ್ಕೆ ಇವಾಗ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಇನ್ನೂ ನಾನು ಗ್ರಾಸ್ ಮ್ಯಾಟು ಮತ್ತು ಈ ಉಪ್ಪನ್ನ ಯಾವತ್ತು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಅದನ್ನು ನಾನು ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಟೈಮ್ ಸಿಕ್ಕಿದಾಗ ಅದನ್ನು ಕೂಡ ಚೇಂಜ್ ಮಾಡ್ತೀನಿ ನಾನು. ಈ ಬಾಕ್ಸು ನಾನು ಹೇಳ್ದಂಗೆ ನನಗೆ ತುಂಬಾ ಸ್ಪೆಷಲ್ಲು. ಇದು ನನಗೆ ನಮ್ಮಮ್ಮ ಗಿಫ್ಟ್ ಕೊಟ್ಟಿದ್ದು ನನಗೆ. ಅವರಮ್ಮ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ರೇನೋ ಅದೇ ಥರನೇ ನನಗೂ ಕೊಟ್ಟಿದ್ದಾರೆ ಅವರು. ಅದೊಂದು ನೆನಪು ನನಗೆ. ಇದರಲ್ಲಿ ಅದೇ ನವಧಾನ್ಯಗಳ ಆ ಥರ ಏನೇನೋ ಇಟ್ಕೊಳ್ತಾರೆ. ನಾನು ಇದರಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅಷ್ಟೇ, ನಾನೇನು ಗ್ರಾಸ್ ಮ್ಯಾಟ್ ಹಾಕಬೇಕು ಅಂತ ಅಂದ್ಕೊಂಡೆ. ನಾನು ಆ್ಯಕ್ಚುಲಿ ಇಲ್ಲಿ ಆಯಿಲ್ ಆರುತ್ತಲ್ಲ, ಈ ಜಾಗದಲ್ಲಿ ನಾನು ಗ್ರಾಸ್ ಮ್ಯಾಟ್ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಗ್ರಾಸ್ ಮ್ಯಾಟ್ ಇಟ್ಟು ಉಪ್ಪಿನ ಜಾಡು ಆ ಥರ ಎಲ್ಲ ಇಟ್ಕೊಳ್ಳೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಇನ್ನು ಆಯಿತು, ಮಧ್ಯಾಹ್ನದಂಗೆ ಚಿಕನ್ ಸಾಂಬಾರಿತ್ತು, ಬೇಳೆ ಸಾರು ಕೂಡ ಇತ್ತು.
ಏನು ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ಅಷ್ಟು ನನಗೆ ಇದಾಗ್ತಿದೆ, ರಿಯಾಕ್ಟ್ ಆಗ್ತಿದೆ. ಇನ್ನಿಲ್ಲಿ ಬಂದು ಮಾಮೂಲಿ ತರಕಾರಿ ಕಟ್ ಮಾಡೋದು ಇದು ಹಾಕ್ಕೊಂಡಿದ್ದೆ ನಾನು. ನೆಕ್ಸ್ಟ್ ಇಲ್ಲಿ ಸ್ಟಿಕ್ಕರ್ ಹಾಕಿದ್ದೀನಿ ನಾನು, "Eating is necessity but cooking is an art" ಅಂತ. ಇದು ಥಾಟ್ ನನಗೆ ಇಷ್ಟ ಆಯಿತು, ಸೊ ಅದನ್ನೇ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಇಲ್ಲೇನು ಹಾಕಲಿಲ್ಲ. ಇಲ್ಲಿ ಆ್ಯಕ್ಚುಲಿ ಇನ್ನೂ ಎಕ್ಸ್ಟ್ರಾ ಮನಿ ಪ್ಲ್ಯಾಂಟ್ ಇತ್ತು, ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕಬೇಕು, ನನಗೂ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ಇಷ್ಟು ನಮ್ಮದೊಂದು ಸಣ್ಣ ಪುಟ್ಟ ಕಿಚನ್ ಅಂತಲೇ ಹೇಳ್ಬೋದು. ನಾನು ಇದು ಲೈಟ್ ಆನ್ ಮಾಡ್ತೀನಿ ನೋಡಿ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ಈಗ ಮೇಯ್ನ್ ಈ ಲೈಟ್ ಆಫ್ ಮಾಡ್ತಿದ್ದೀನಿ. ಈಗ ನೀವು ನೋಡಿ ಕಿಚನ್ ಲುಕ್ ಹೇಗಿದೆ ಅಂತ ಅಂದರೆ ಸೂಪರಾಗಿದೆ ಮಾತ್ರ. ನನಗೆ ತುಂಬಾ ತುಂಬ ತುಂಬಾ ಇಷ್ಟ ಆಯಿತು. ಒಂಥರ ಹೆವೆನ್ ಹೆವೆನ್ ಅಂತಾರಲ್ಲ ಹಾಗೆ ನನಗೆ ಇಷ್ಟ ಆಯಿತು ತುಂಬಾ. ನಾನು ಇಲ್ಲಿ ಮಾಮೂಲಿ ಲೈಟ್ ಹಾಕದೆ ಹೋದರೂ ಕೂಡ ಹಾಗೆ ನಮಗೆ ಚೆನ್ನಾಗಿ ಕಾಣುತ್ತೆ, ಒಂಥರ ಚೆನ್ನಾಗಿ ಎದ್ದು ಕಾಣ್ತಿತ್ತು. ಇನ್ನು ಇದು ಕೂಡ ನೀವು ನೋಡಿರ್ತೀರ, ಇದು ನಾನು ಆನ್ಲೈನಲ್ಲೇ ತರಿಸಿದ್ದು. ಇದು ಆಯಿಲ್ ಬಾಟಲ್ ಕೂಡ ಅಷ್ಟೇ, ನಾನು ಆನ್ಲೈನಲ್ಲಿ ತರಿಸಿದ್ದು. ಪ್ಯಾಕ್ ಆಫ್ 2 ಇದು. ಮತ್ತು ಅಲ್ಲೊಂದು ಇಟ್ಟಿದ್ದೀನಿ. ಅಲ್ಲಿ ಕೊಕೊನಟ್ ಆಯಿಲ್ ಅದಕ್ಕೆ ಹಾಕಬೇಕು, ಖಾಲಿ ಆಗಿತ್ತು, ಸೊ ಅದು ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ ನಾನು, ಹಾಕಬೇಕು. ಇನ್ನು ಮಾಮೂಲಿ ಫ್ರಿಜ್ಗೂ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನಾನು. ಇದು ಕೂಡ ಅಷ್ಟೇ, ನಾನು ಸ್ಟಿಕ್ಕರಿಂಗ್ ಹಾಕಿದ್ದು, ಥರ ಚೆನ್ನಾಗಿ ಕಾಣುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದು. ಇನ್ನು ಮತ್ತೆ ನಾನು ಹೇಳ್ದಂಗೆ ಮಳೆ ಕೂಡ ಬರ್ತಾನೆ ಇದೆ, ಏನಾಗುತ್ತೋ ಮಂಗಳೂರು ಕತೆ ಗೊತ್ತಿಲ್ಲ. ಟೀ ಕೂಡ ನನ್ನ ಮುಖ ನನಗೆ ನೋಡ್ಕೊಳಕ್ಕಾಗ್ತಿಲ್ಲ, ಹಾಗೊಂದಾಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಎದ್ದಿಲ್ಲ, ಅವಳದು ಇನ್ನೂ ನಿದ್ದೆ ಆಗಿಲ್ಲ, ಮಲಗಿದ್ದಾಳೆ.
ಇಷ್ಟೇ ಇವತ್ತು ರಂಗೋಲಿ ಹಾಕಿ, ಜಾಸ್ತಿ ಏನು ಹಾಕಕ್ಕೆ ಹೋಗಲಿಲ್ಲ. ಮಳೆ ನೀರು ನೀವು ನೋಡ್ಬೋದು, ಎಲ್ಲ ಎಚ್ಲೊಡ್ದಿದೆ ಇಲ್ಲಿ. ಅದು ಆ್ಯಕ್ಚುಲಿ ಅಲ್ಲಿ ಕಾಣ್ತಿದೆಯಲ್ಲ, ಅದು ನಾಗರ್ದು ಕಟ್ಟೆ ಅಂತ. ಈಗ ನಾಗರ ಪಂಚಮಿ ಹೇಗಿದ್ರು ಬಂತಲ್ಲ, ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಪೂಜೆ ನಡೆಯುತ್ತೆ. ಇನ್ನು ಅದು ಬಂದು ನಾಲೆ, ಇಲ್ಲೂ ಮುಂಚೆ ನೀರಿತ್ತು, ಅದು ಕೂಡ ಎಲ್ಲ ಮಣ್ಣು ಇದಾಗಿ ಕ್ಲೋಸ್ ಮಾಡಿಸಿದ್ದಾರೆ. ವೆದರ್ ಹೀಗಾಗೋಗಿದೆ ಮಂಗಳೂರ್ದು. ಲೀಲಾ ಆಂಟಿ ಏನು ಮಾಡ್ತಾವ್ರು ನೋಡೋಣ. ಲೀಲಕ್ಕ, ಎಂತ ಮಾಡ್ತಿದ್ದೀರಾ? ಸಿರಿ ನೋಡಿ ಆಂಟಿ, ನನ್ನ ಕೈಯೆಲ್ಲ ಹೆಂಗಾಗೋಯ್ತೆ. ಹಲ್ಲೋಗೆ ಮೆಡಿಸನ್ ತಗೊಂಡಿದ್ನಲ್ಲ. ಪಾಪ ಅಲ್ವಾ ನಾನು, ಪಾಪನ. ಇದು ಎಷ್ಟು ಮೆತ್ತೆ ಗೊತ್ತಾ ನಿಮಗೆ? ಎಷ್ಟು ಮೆತ್ತೆ ಅಂದರೆ ಸಾಫ್ಟ್ ಐತೆ. ಪಾಪ, ಇದನ್ನ ಎಷ್ಟು ರೇಗಿಸ್ತೀನಿ ಗೊತ್ತಾ ನಾನು. ಅವ್ರ ಮಗಳು ಕೂಡ ಅಷ್ಟು ರೇಗಿಸ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಪಾಪ ತುಂಬಾ ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದರಲ್ಲೂ ನಮ್ಮ ಲೀಲಕ್ಕ. ಪಾಮ್ ಪಾಮ್ ಏನು ಲೀಲಕ್ಕ, ನಮ್ಮಮ್ಮ ಪಾರ್ಟ್ 2 ಇವರು ಅಲ್ವಾ ಅಮ್ಮ? ಮಗಳು ಇದು ನನ್ನ ಮಗಳ ಕೈ ಹಿಡ್ಕೊಂಡಂಗೆ ಆಗುತ್ತೆ ನನಗೆ, ಪುಟಾಣಿ ಕೈ ಥರ ಇದು ಕೂಡ. ನೋಡಿ, ನೇಲ್ ಪಾಲಿಶ್ ಹಾಕ್ಸ್ಕೊಂಡಿರೋದು ಪುಟಾಣಿ. ಇವಳು ಕೂಡ ನಂದು ಮಗಳು ಥರ. ಎದಳ್ಸು ಯುಕ್ತನ್, ನಿಧಾನಕ್ಕೆ ಎದಳ್ಸು. ಕರಿ ಯುಕ್ತನ್, ಕರಿ. ಹತ್ತು ಮೇಲತ್ತು ಮೆಲ್ಲೆ. ಎದಳ್ಸು, ಎದಳ್ಸು.
ಎದ್ದೇಳು ಮನೆ, ಟೈಮ್ ಆಯ್ತಲ್ಲ. ನೋಡಿ, ಇಲ್ಲಿ ಅಜ್ಜಿ ಬಂದಿದ್ದಾರೆ. ಕರೀರಿ ಆಂಟಿ ನೀವು.
ಉತ್ತಮ, ಏ ಉತ್ತಮ, ಎದ್ದೇಳಿ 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 ಬನ್ನಿ. ಎದ್ದೇಳಲ್ಲ, ಹೊಚ್ಕೊಂಡು ಹೊಚ್ಕೊಂಡ್ ಮಲಿಕತ್ತಾಳೆ, ಎದ್ದೇಳಲ್ಲ.
Pose pose.
ಒಂದು ಮುತ್ತ ಕೊಡುವ.
ಹಗ್ಲಿಡೀ ಜಗಳ ಆಡ್ತಾರೆ ಇಬ್ರು. ಎದ್ದೇಳಪ್ಪ, ಟೈಮ್ ಆಯ್ತು. Good evening. ಓಹೋ, ಆಯ್ತಮ್ಮ ಚಾಚಿ, ಚಾಚಿ ಆಯ್ತು ಮಗಳು. ನಿಂದು ಸೈಕಲ್ ನೋಡು ಮನೆ, ಸೈಕಲ್ ತಗೊಂಬ. ಸೈಕಲ್ಲು, ಆ ಸೈಕಲ್ ನಮ್ಮಮ್ಮ ಯುಕ್ತನಿಗೆ ಗಿಫ್ಟ್ ಕೊಟ್ಟಿದ್ದು, ನಮ್ಮಮ್ಮ ಕೊಡಿಸಿದ್ದದು ಸೈಕಲ್ಲು. ಅದು ಆಗಲೇ ಮೂರು ಭಾಗ ಆಗೋಗಿದೆ, ಹ್ಯಾಂಡ್ಲು ಒಂಥರ ಲೂಸ್ ಆಗೋಗ್ಬಿಟ್ಟಿದೆ. ಸಿರಿ, ಆಟಾಡಿ ಇಬ್ರು. ನಮ್ಮನೆ ಸ್ವಲ್ಪ ಘಾಟಿ ಘಾಟಿ ಇದು. ಓಹೋ, ಮೆಲ್ಲೆ ಮೆಲ್ಲೆ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ತೀನಿ. Thank you for watching.